ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗಿನಿಂದ ಒಂದು ತಾಲಿಬಾನಿ ರೀತಿಯಲ್ಲಿ ಈ ರಾಜ್ಯದಲ್ಲಿ ಕೃತ್ಯಗಳು ನಡೀತಾ ಇದೆ. ಕಲಬುರಗಿಯ ಸೇಡಂ ತಾಲೂಕಿನ ಮಡಿವಾಳ ಸಮಾಜದ ಬಂಧುಗಳನ್ನ, ವಾಹನದ ವ್ಯಾಪಾರ ಮಾಡುವಂತಹ ಬಂಧುಗಳನ್ನ ಜಿಹಾದಿ ಮುಸಲ್ಮಾನರು ಅವರಿಗೆ ಅಪಹರಣವನ್ನ ಮಾಡಿ ಒಂದು ರೂಮಿನಲ್ಲಿ ಕೂಡಿ ಹಾಕಿ ಅವರನ್ನ ಸಂಪೂರ್ಣವಾಗಿ ಬೆತ್ತಲೆಯನ್ನ ಮಾಡಿ ಅವರ ಮರ್ಮಾಂಗಗಳಿಗೆ ಕರೆಂಟ್ ಶಾಕ್ ಕೊಡುವಂತಹ ನೀಚ ಕೃತ್ಯವನ್ನ ಇವತ್ತು ಸೇಡಂ ತಾಲೂಕಿನಲ್ಲಿ ನಡೆದು ಹೋಗಿದೆ. ಅಲ್ಲಿರುವಂತಹ ಉಸ್ತುವಾರಿ ಮಂತ್ರಿಗಳು ಪ್ರಿಯಾಂಕ್ ಖರ್ಗೆ ಇನ್ನೂವರೆಗೆ ಯಾವುದೇ ರೀತಿಯ ಹೇಳಿಕೆಯನ್ನ ಕೊಟ್ಟಿಲ್ಲ. ಯಾರು ಅಪರಾಧವನ್ನ ಮಾಡಿದ್ದಾರೆ, ಯಾರು ಈ ರೀತಿಯ ಕುಕೃತ್ಯವನ್ನ ಮಾಡಿದ್ದಾರೆ, ಅವರು ಅವರ ಫೋಟೋಗಳು ಅವರ ಜೊತೆಯಲ್ಲಿ ಇದ್ದಿದ್ದು ಸಂಪೂರ್ಣವಾಗಿ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿ ಹೋಗಿದೆ. ಅಂದ್ರೆ ಯಾವ ರೀತಿ ಒಂದು ಕೃತ್ಯಗಳು ಕರ್ನಾಟಕದಲ್ಲಿ ನಡೀತಾ ಇದೆ ಅಂತ ಹೇಳಿದ್ರೆ, ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿದ್ರೆ ತಾಲಿಬಾನಿಗಳಿಗೆ ಸಹಕಾರ ನೀಡುವಂತ ಸರ್ಕಾರ ನಿಟ್ಟಿನಲ್ಲಿ ಆಗ್ತಾ ಇದೆ. ಹುಬ್ಬಳ್ಳಿಯಲ್ಲಿ ಎರಡೆರಡು ಹುಡುಗಿಯರ ಹತ್ಯೆ ಆಗಿದೆ. ಒಂದು ಹಿರೇಮಠ ಹುಡುಗಿ ಹತ್ಯೆ ಆಯಿತು, ಒಂದು ಕೋಳಿ ಸಮಾಜದ ಹುಡುಗಿ ಹತ್ಯೆ ಆಯಿತು. ಇವತ್ತು ಮಡಿವಾಳ ಸಮಾಜದ ಬಂಧುಗಳನ್ನ ಅಮಾನುಷ್ಯವಾಗಿ ವರ್ತನೆ ಆಯಿತು. ನಾನು ಈಗಾಗಲೇ ಸರ್ಕಾರಕ್ಕೆ ಮರುದಿನನೇ ಒಂದು ಹೇಳಿಕೆಯನ್ನ ಕೊಟ್ಟು, ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹಾಳಾಗಿದೆ, ರಾಷ್ಟ್ರಪತಿ ಶಾಸನವನ್ನ ಹಚ್ಚಬೇಕನ್ನುವಂತ ಹೇಳಿಕೆ ಕಡೆ ಗವರ್ನರ್ ಕೊಟ್ಟಿದೆ. ಅದಕ್ಕೆ ಇವತ್ತು ಮಡಿವಾಳ ಸಮಾಜದ ಬಂಧುಗಳು, ಬೇರೆ ಬೇರೆ ಸಮಾಜದ ಬಂಧುಗಳು ಇವತ್ತು ಮನವಿಯನ್ನ ಕೊಟ್ಟಿದ್ದೇವೆ. ಯಾರು ಕುಕೃತ್ಯವನ್ನ ಮಾಡಿದ್ದಾರೆ, ಯಾರು ತಾಲಿಬಾನಿ ರೀತಿಯ ಕೃತ್ಯವನ್ನ ಮಾಡಿದ್ದಾರೆ, ಅವರಿಗೆ ರಾಷ್ಟ್ರ ದ್ರೋಹಿ ಕಾಯ್ದೆಯಡಿ ಬಂಧಿಸಿ ಅವರ ವಿರುದ್ಧ ಕ್ರಮವನ್ನು ಕೈಗೊಳ್ಳಬೇಕನ್ನುವಂತಹ ಬೇಡಿಕೆಯನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ. ಧನ್ಯವಾದಗಳು.